ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಹತ್ತು ಸವರ್ಣದೀರ್ಘ ಸಂಧಿಗಳ ಉದಾಹರಣೆಗಳನ್ನು ನೋಡೋಣ. ಸವರ್ಣದೀರ್ಘ ಸಂಧಿ: ದೇವ ಪ್ಲಸ್ ಆಲಯ ದೇವಾಲಯ, ರವಿ ಪ್ಲಸ್ ಇಂದ್ರ ರವೀಂದ್ರ, ಲಕ್ಷ್ಮೀ ಪ್ಲಸ್ ಈಶ ಲಕ್ಷ್ಮೀಶ, ಗುರು ಪ್ಲಸ್ ಉಪದೇಶ ಗುರೂಪದೇಶ, ವಧು ಪ್ಲಸ್ ಉಪೇತ ವಧೂಪೇತ, ಸಿಂಹ ಪ್ಲಸ್ ಆಸನ ಸಿಂಹಾಸನ, ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ದೇವ ಪ್ಲಸ್ ಅಸುರ ದೇವಾಸುರ, ಪರಮ ಪ್ಲಸ್ ಅಣು ಪರಮಾಣು, ಭಾರತ ಪ್ಲಸ್ ಅಂಬೆ ಭಾರತಾಂಬೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.